ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರನಿ ಪಂಪ. ಬಸ್ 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 ಹಾ ಮತ್ತಂದ್ರ
ಹಂಗಾದ್ರೆ ನನಗೆ ಪರ್ಸು ಕೋಲೂರ್ ಹಾಡ ಅಂದ್ರೆ ಇಷ್ಟ.
ಇಲ್ಲ ಇಲ್ಲ, ನಮಗೇನಿದ್ರು ಮಾಡೋದು ಹಾಡ ಇಷ್ಟ. ಹಿತಲಕ್ಕ ಕರಿಬೇಡ ಮಾಮ, ಬಲು ನಾಚಿಕೆ ಆಗತೈತಿ, ನಿನ್ನ ಮೇಲಿಟ್ಟಿನಿ ಜೀವ ಎದಿಗಾಬರಿ ಆಗತೈತಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಕಡಬಗಾಯಿ ಹಣಮಂಜರ ಅಂಗಾರ ಮುಟ್ಟುತನ ನಾ ನಿನ್ನ ಬಿಡುದಿಲ್ಲ. ಜಾತ್ರೆಯ ತುಂಬಾ ಓಡಾಡಿ ಹೇಳ್ತಿದ್ದಿ ಮಲ್ಲು ಮಮ್ಮ ಗಂಡಂತ, ಮದುವೆಗೆ ಹೊಂಟದ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲ್ಲೇ ದುದನಿಯ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ.
ಗಿಜಿ ಮಾವಯ್ಯ ನೀ ಕುಚು ಕುಚು ಮಾಡಬೇಡ, ಮಂದಿ ಮುಂದ ಹಿಂಗೆಲ್ಲ ಹೇಳಿ ಮಾನ ತೆಗಿಬೇಡ. ಗಿಜಿ ಗಿಜಿ ಮಾವಯ್ಯ ನೀ ಕುಚು ಕುಚು ಮಾಡಬೇಡ.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಏನ ಇಂದು ನೋಟ ಒಡಚಾಳ ಕೂದಲ ಕಟ್ಟ, ಏನ ಮೈಯ ನೋಟ ಒಡಚಾಳ ಕೂದಲ ಕಟ್ಟ. ಈಕಿ ಚಿಂತ್ಯಾಗ ಉಂಡಿಲ್ಲಪ್ಪ ಮದ್ದಿನ ಊಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ.
ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರನಿ ಪಂಪ. ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರನಿ ಪಂಪ. ಬಸ್ ಬಸ್ ಬಸ್
ಸಂಜೆಗೆ ಬರ್ತೀನಿ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಹತ್ತೈತು ಮಿರ್ಗ ಮಳಿಯ ಹುಡುಗಿ ಹತ್ತಿದ ಜುಮ್ನಿ ಕಳಿಯ. ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳಿ, ಸಿಂಗಾರ ಸಾಕ ಕೇಳಲೆ ಹುಸ ಮಳ್ಳಿ ಬಾವಳ್ಳಿ. ಶಾದಿ ಮಿಶಾದಿ ಯಾಗುನು ಬಾರ ಹಂಗ ಮೈತಿ ಜೋರ, ಕಾಡತಿ ಯಾಕ ತುಜ್ಕೋರ ನೀ ತುಜ್ಕೋರ ಮಜ್ಕೋರ. ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳಿ, ಸಿಂಗಾರ ಸಾಕ ಕೇಳಲೆ ಹುಸ ಮಳ್ಳಿ ಬಾವಳ್ಳಿ.
ಕೊಡ್ತಾರ ನನ್ನ ಕೊಡ್ತಾರ, ನೋಡಾಕ ನಾಳೆ ಬರ್ತಾರ. ನೀ ಗಟ್ಟಿ ಮನಸ್ಸು ಮಾಡ, ನಾ ಬರ್ತೇನೋ ನಿನ್ನ ಕೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟಗರು ನನಗೆ ಕೊಡ್ತಾರ ಕೊಡ್ತಾರ ನನ್ನ ಕೊಡ್ತಾರ
ಏಟ್ ಕೊಡ್ತಾರ ಏಟ.
ನೋಡಾಕ ನಾಳೆ ಬರ್ತಾರ.
ಮದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಹವಯ ಶಾಳ ಬಿರಿಸಿನ್ಯಾಗ. ಏ ಮದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಹವಯ ಶಾಳ ಬಿರಿಸಿನ್ಯಾಗ.
ಹಿಂದ ಬಿದ್ದದಕ್ಕ ಕೇಳ್ತೀನಿ ಸಾರಿ, ಒಟ್ಟ ಬೇಜಾರ ಮಾಡ್ಕೋಬ್ಯಾಡ್ರಿ.
I love you.
ಪೆದ್ದು ಹುಡುಗಿ ಕಣ್ರಿ ಮುದ್ದ ಮಾಡಿ ನೋಡ್ರಿ, ಒಂದ್ಸಲ ಹೇಳ್ತೀನಿ I love you ರೀ, I love you ರೀ, I love you ರೀ. ನೀವಂದ್ರೆ ನಂಗೆ ತುಂಬಾ ಇಷ್ಟ ಕಣ್ರಿ, I love.
ಮಾವ ಬರ್ತಾನಂತ ಮೆಳಗಿ ಮ್ಯಾಲ ಹಾಸಿ, ದಾರಿ ಕಾಯುತ್ತಿದ್ದಿ ಬಿಸಿಲೇರಿ ತರಿಸಿ, ಹಿರ್ಕಲ್ಲ ದಡಿಯ ಸೀರಿಯ ಹುಟ್ಟಿ, ಹಾಲ ಕಾಸಿ ಕುಡಿಸಿ ಗೆಳತಿ, ಹಾಲ ಕಾಸಿ ಕುಡಿಸಿ, ಹಾಲ ಕಾಸಿ ಕುಡಿಸಿ ಗೆಳತಿ, ಹಾಲ ಕಾಸಿ ಕುಡಿಸಿ.
ಹೌದೇನಾ
ಸಾವಿರ ಜನ್ಮದ ಹಿಂದಿನ ಗೆಳತಿ, ನಾ ಹುಡುಕಿ ತಂದಾಗ ನೀ ನನ್ನ ಒಡತಿ. ಮೊದಲ ನೀನ ಡಕ್ಕಲ್ಲ ಗಾಡಿ, ಮೊದಲ ನೀನ ಡಕ್ಕಲ್ಲ ಗಾಡಿ, ಮುರಿದಿತ್ತ ನಿನ್ನ ಬೌಡಿ ಹುಡುಗಿ, ಮುರಿದಿತ್ತ ನಿನ್ನ ಬೌಡಿ, ಮುರಿದಿತ್ತ ನಿನ್ನ ಬೌಡಿ ಹುಡುಗಿ, ಮುರಿದಿತ್ತ ನಿನ್ನ ಬೌಡಿ.
ಮಾಮ? ಲಾಸ್ಟ್ ನಾ ಒಂದು ಹೋಗಿದ್ದೀನಿ ಕೇಳಿ ಈಗ. ಸೀರೆ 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 ಉಟ್ರೆ ಕಣ್ಕಂಡ್ ಬಿಟ್ಕೊಂಡ್ ನೋಡ್ತೀರಾ, ಪುಟ್ಟ ಪುಟ್ಟ ಗೌನು ತೊಟ್ರೆ ಹಿಂದೆ ಹಿಂದೆ ಬೀಳ್ತೀರಾ. ಸೀರೆ ಎಲ್ಲ ಗೌನು ಅಲ್ಲ ಉಟ್ಟೋ ಬಟ್ಟೆಲೇನೈತೆ, ನೀವು ನೋಡೋದ್ರಾಗೆ ಎಲ್ಲ ಐತೆ, ನಿಮ್ಮ ಬುದ್ಧಿ ಎಲ್ಲ ಶುದ್ಧಿ. ಹೂ ಅಂತೀಯ ಮಾಮ, ಹೂ ಅಂತೀಯ ಮಾಮ, ಹೂ ಅಂತೀಯ ಮಾಮ, ಹೂ ಅಂತೀಯ.
ಹ್ಮ್ ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡಿ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡಿ, ವಾದರು ಬಿಡುದಿಲ್ಲ ಮೂರ ಎಕರೆ ಮಡಿ, ವಾದರು ಬಿಡುದಿಲ್ಲ ಮೂರ ಎಕರೆ ಮಡಿ. ಸಂಗೀತ,
ಹೇಳ್ರಿ ಮಾಮ.
ಈ ಊರ ವಾತಾವರಣ ನಿನಗ ಹೆಂಗ ಅನಸ್ತು?
ಮಾಮ ಊರೇನು ಭಾಳ ಚಲೋ ಐತಿ, ಆದ್ರ ಊರಾಗಿರೋ ಗಂಡಸರು ಭಾಳ ಸುಮಾರು ಅದಾರ.
ಭಾಳ ಸುಮಾರ.
ಸ್ವಲ್ಪ ಇಲ್ಲ, ಭಾಳ ಸುಮಾರು ಅಂದ್ರೆ ಈ ಕಡೆದ ಸುಮಾರಿಲ್ಲ. ನೀ ನೀ ಇನ್ನ ಅರ್ಧ ಊರೇ ತಿರುಗಾಡಿದಿ, ಭಾಳ ಚಲೋ.
ಭಾಳ ಸುಮಾರು ಅದಾರ ಗೊತ್ತಾಯ್ತ. ಹಾ,
ನೀ ಇನ್ನ ಚಿಂಚೋಳ ರಂಗಳ್ಯಾಗ ಹೋಗಿಲ್ಲ.
ಹೌದೇನು?
ಹಾ ಹಾ ಮುಂಜಾನೆ ಇನ್ನ ಎರಡು ದಿನ ಇದ್ದಿ ಇಲ್ಲಿ.
ಅಂದ್ರ ಮುಂಜಾನೆ ತೋರ್ಸಾಕತ್ತೀನಿ ನನಗದು. ಹಾ ಮತ್ತದ.
ಅಂತದ್ರಾಗ ಈ ಶಿವ ಸುಂದರಿಯನ ಕೈಯಾಗ ಜರ ಸಿಕ್ಕಿ ಆ ನನ್ನ ಮಕ್ಕಳು ಕೆಟ್ಟ ಕೊಡಗ ಸುಳಿ ಮಕ್ಕಳರ.
ಹಾ
ಆ ಶಿವ್ಯ ಶಿವ್ಯ ಅಂದ್ರೆ ತಲಿ ಚಟ್ ಹತ್ತದ ಆ ಮಗನ ಕಾಲಾಗ. ಆ ಶಿವ್ಯ ಸುಂದರಿಯನ ಕೈಯಾಗ ಸಿಕ್ಕಿ ದಾನ ಬಗುಡ್ರ ಗದ್ದೆಗೆ ಹೋಯ್ದ್ರ ರೂಟ್ರ ಹೊಡಿತಾರ ನೋಡ ಮಕ್ಕಳವರು. ಹುಷಾರಿ.
ಅಲ್ಲ ಮಮ್ಮ, ನಾ ಅಷ್ಟ ಮಳ್ ಹುಡುಗಿ ಅಲ್ಲ, ದಿನಾ ಒಂದು ಊರಿಗೆ ತಿರುಗಿ ರಸಮಂಜರಿ ಕಾರ್ಯಕ್ರಮ ಮಾಡ್ತೀನಿ ನಾನ.
ಇಲ್ಲ, ನೀ ಕಾರ್ಯಕ್ರಮ ಮಾಡಿ ಊರೂರು ತಿರುಗಾಡ್ತಿರಿತು. ನೀ ಏಸು ಊರು ಕಾರ್ಯಕ್ರಮ ಮಾಡ್ತಿ ಆ ಊರು ನಾಟಕ ನೋಡ್ಲಿಕ್ಕೆ ಹೋತಾರ ಅವ್ರ ಮಕ್ಕಳು.
ಹಾ
ನೀ ಇದು ತಿಳಿಬೇಡ, ನೀನೇ ತಿರುಗಾಡ್ತಿ ತಿಳಿ.
ಹೌದೇನು? ಇಲ್ಲಿ ಕೇಳ, ಏನಿದ್ರ ಆಗಂಗಿಲ್ಲ.
ನಾವು ಮೊಬೈಲ್ದಾಗ ಸ್ಟೇಟಸ್ ನಮ್ಮ ತಾಲೂಕದಾಗ ಎಷ್ಟು ಊರವ ಒಟ್ಟು ಊರಿಗೆ ಹೋಗಿ ಮದಿ ಫೋಟೋ ತಗೊಂಡು ಬರ್ತಾನ ಮಗ. ನೀ ಮಾತ್ರ ಹುಷಾರಿ.
ಹಾ
ಅಲ್ಲ, ಆ ರಸಮಂಜರಿ ಕಾರ್ಯಕ್ರಮ ಮಾಡ್ತಿ ಅಂದಲ್ಲ, ಆ ರಸಮಂಜರಿ ಕಾರ್ಯಕ್ರಮದಾಗ ಯಾವ ಹಾಡ ಹಾಡ್ತಿ?
ನೀ ಯಾವ ಹೇಳ್ತಿ ಎಲ್ಲ ಹಾಡ ಹಾಡ್ತಿ, ನನಗೆಲ್ಲ ಬರ್ತಾವ.
ಎಲ್ಲ ಹಾಡ ಹಾಡ್ತಿ.
ಹಾ ಮತ್ತಂದ್ರ
ಹಂಗಾದ್ರೆ ನನಗೆ ಪರ್ಸು ಕೋಲೂರ್ ಹಾಡ ಅಂದ್ರೆ ಇಷ್ಟ.
ಇಲ್ಲ ಇಲ್ಲ, ನಮಗೇನಿದ್ರು ಮಾಳು ಹಾಡ ಇಷ್ಟ.
ಇಲ್ಲ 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 ಇಲ್ಲ, ನಾ ಹೆಂಗೆ ಹೇಳ್ತ ಹಂಗೆ ಕೇಳ್ಬೇಕಾಗ್ತದ.
ಹಿಂಗ ಹಿತ್ತಲ್ ಇಲ್ಲಿ ಕೇಳ, ಹಿತ್ತಲಕ್ಕ ಕರಿಬೇಡ ಮಾಮ, ಬಲು ನಾಚಿಕೆ ಆಗತೈತಿ, ನಿನ್ನ ಮೇಲಿಟ್ಟು ನೀ ಜೀವ ಎದಿ ಗಾಬರಿ ಆಗತೈತಿ.
ಅದ ಹಂಗಲ್ರಿ ಮಸ್ತರ್, ಸಣ್ಣದ ಸಂಬಳಸ್ಕೊಂತ ಹೋಗ್ಬೇಕಾಗ್ತದ. ಅದ ಹಂಗಲ್ಲ, ಇದು ಹಿಂಗ ಜಡ್ಸದ.
ಹ್ಯಾಂಗ ಜಾಡ್ಸಂದ್ರ.
ಮಸ್ತರ ಕಟ್ಟೇನ್ರಿ ಎತ್ತಲಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಕಡಬಗಾಯಿ ಹಣಮಂಜರ ಅಂಗಾರ ಮುಟ್ಟುತನ ನಾ ನಿನ್ನ ಬಿಡುದಿಲ್ಲ. ಜಾತ್ರೆಯ ತುಂಬಾ ಓಡಾಡಿ ಹೇಳ್ತಿದ್ದಿ ಮಲ್ಲು ಮಮ್ಮ ಗಂಡಂತ, ಮದುವೆಗೆ ಹೊಂಟದ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲ್ಲೇ ದುದನಿಯ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ, ಹೌದಲ್ಲ ದುದನಿಯ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ.